ಮಾವಿನ ಹಣ್ಣಿನ ಸೀಸನ್ ಬಂತು. ಎಲ್ಲಾರು ಕೂಡ ಮಾವಿನ ಹಣ್ಣು ಸವಿಬೇಕು ಅಂತ ಕಾಯ್ತಿದ್ದೀರಾ. ಆದ್ರೆ ಈ ಮಾವಿನ ಹಣ್ಣು ಖರೀದಿಗೂ ಮುನ್ನ ಹುಷಾರಾಗಿರಿ. ಯಾಕಂದ್ರೆ ಮಾವಿನ ಹಣ್ಣು ಹಣ್ಣಾಗಲು ನಾನಾ ರೀತಿಯ ರಾಸಾಯನಿಕಗಳನ್ನ ಬಳಕೆ ಮಾಡ್ತಾರೆ. ಮಾವಿನ ಹಣ್ಣಿಗೆ ಬಣ್ಣ ಬರಲು ಕ್ಯಾಲ್ಸಿಯಂ ಕಾರ್ಬೈಡ್ ನ ಸಿಂಪಡಿಸ್ತಾರೆ. ಇನ್ನು ಕೆಲವರು ಅದನ್ನ ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಹಣ್ಣುಗಳ ಪಕ್ಕದಲ್ಲಿ ಇಡ್ತಾರೆ. ಇದು ತುಂಬಾನೇ ಡೇಂಜರ್ ಆಗಿದ್ದು, ಇದನ್ನ ತಿಂದ್ರೆ ನಾನಾ ಆರೋಗ್ಯ ಸಮಸ್ಯೆಗಳು ಕಾಡಲಿವೆ. ಹಾಗಾದ್ರೆ ಮಾವಿನ ಹಣ್ಣು ರಾಸಾಯನಿಕಯುಕ್ತವಾಗಿದೆಯೋ ಇಲ್ವೋ ಅನ್ನೋದನ್ನ ಹೇಗ್ ತಿಳಿಯೋದು ಅನ್ನೋದನ್ನ ನೋಡೋಣ. ಮೊದಲಿಗೆ ಬಣ್ಣವನ್ನ ಪರಿಶೀಲನೆ ಮಾಡಿ. ಮಾವಿನ ಹಣ್ಣಿನ ಖರೀದಿಯ ವೇಳೆ ಬಣ್ಣವನ್ನ ಪರೀಕ್ಷಿಸಿ. ನೈಸರ್ಗಿಕವಾಗಿ ಮಾಗಿದ ಹಣ್ಣುಗಳಲ್ಲಿ ಹಸಿರು ಕಲೆಗಳು ಕಾಣಿಸಿಕೊಳ್ಳುತ್ತೆ. ಆದರೆ ರಾಸಾಯನಿಕಯುಕ್ತವಾದ ಮಾವಿನ ಹಣ್ಣುಗಳಲ್ಲಿ ಸಣ್ಣ ಹಾಗೂ ಕಪ್ಪು ಕಂದು ಕಲೆಗಳು ಕಾಣಿಸಿಕೊಳ್ಳುತ್ತೆ. ಎರಡನೆಯದಾಗಿ ಮಾವಿನ ಹಣ್ಣನ್ನ ನೀರಿನಲ್ಲಿ ನೆನೆಸಿ. ಮಾವಿನ ಹಣ್ಣನ್ನ ನೀರಿನಲ್ಲಿ ನೆನೆಸಿದಾಗ ಅದು ಒಂದು ವೇಳೆ ನೈಸರ್ಗಿಕವಾಗಿದ್ರೆ ಮುಳುಗುತ್ತೆ, ಇಲ್ಲದಿದ್ರೆ ಅದು ನೀರಿನಲ್ಲಿ ತೇಲಾಡುತ್ತೆ. ಮೃದು ಹಾಗೂ ಗಟ್ಟಿ ಪರೀಕ್ಷೆಯನ್ನ ಮಾಡಿ. ಮಾವಿನ ಹಣ್ಣು ಖರೀದಿ ಮಾಡುವಾಗ ಮಾವಿನ ಹಣ್ಣನ್ನ ಒತ್ತಿ ನೋಡಿ. ಒಂದು ವೇಳೆ ಕೆಲ ಭಾಗಗಳಲ್ಲಿ ಗಟ್ಟಿ, ಇನ್ನು ಕೆಲ ಭಾಗಗಳಲ್ಲಿ ಮೆದು ಇದ್ರೆ ಅದು ರಾಸಾಯನಿಕವಾದ ಮಾವಿನ ಹಣ್ಣು ಎಂದರ್ಥ. ಇದಕ್ಕಿಂತಲೂ ಮುಖ್ಯವಾಗಿ ಹೇಳ್ಬೇಕಂತ ಅಂದ್ರೆ, ನೈಸರ್ಗಿಕವಾಗಿ ಹಣ್ಣಾದ ಬಣ್ಣಕ್ಕೂ ರಾಸಾಯನಿಕ ಸಿಂಪಡಿಸಿ ಮಾಗಿಸಿದ ಹಣ್ಣಿನ ಬಣ್ಣಕ್ಕೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ಇದನ್ನ ತಿಳ್ಕೊಂಡು ನೀವು ಮಾವಿನ ಹಣ್ಣನ್ನ ಖರೀದಿ ಮಾಡಿ.